News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವಾಗ ಕಾರ್ಕಳದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಸೇವೆಯೊಂದಿಗೆ ಕಾರ್ಯಾಚರಿಸುತ್ತಿರುವಂತಹ ಆರಂ ಫರ್ನಿಚರ್ಸ್ ನಲ್ಲಿದ್ದೇವೆ. ಯಾಕೆ ನಾವಿವತ್ತು ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿದ್ರೆ, ನವರಾತ್ರಿಯ ಹಬ್ಬದ ಪ್ರಯುಕ್ತ ಆರಂ ಫರ್ನಿಚರ್ ನಲ್ಲಿ ಪಿಜನ್ ಕಂಪನಿಯವರ ಯಾವೆಲ್ಲ ಆಫರ್ಗಳು ಈ ಹಬ್ಬದ ದಿನಗಳಲ್ಲಿ ಇರಲಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ನವರಾತ್ರಿಯ ಪ್ರಯುಕ್ತ ಆರಾಮ್ ಫರ್ನಿಚರ್ ನಲ್ಲಿ ಪಿಜನ್ ಕಂಪನಿಯವರ ಆಫರ್ಗಳಲ್ಲಿ ವಿಶೇಷ ಆಫರ್ ಯಾವ್ದಂತ ಹೇಳಿದ್ರೆ ಕೊಂಬಿ ಆಫರ್. ಇದ್ರಲ್ಲಿ ನಾವಿಲ್ಲಿ ಕಾಣಬಹುದು, ಫೋರ್ ಬರ್ನರ್ ಇರುವಂತಹ ಗ್ಯಾಸ್ ಸ್ಟವ್ ನಮ್ಮ ಎದುರಿದೆ. ಇದು ಆಕ್ಚುಯಲ್ ಪ್ರೈಸ್ ಇದ್ರದ್ದು nine thousand nine hundred ninety nine rupees. ಈ ಒಂದು ಬರ್ನರ್ ಈ ಹಬ್ಬದ ಆಫರ್ ನಲ್ಲಿ ನಿಮ್ಗೆ ಕೇವಲ seven thousand nine hundred ninety nine ರುಪೀಸ್ಗೆ ಸಿಗ್ತಾ ಇದೆ. ಕೇವಲ ಈ ಗ್ಯಾಸ್ ಸ್ಟವ್ ಮಾತ್ರ ಅಲ್ಲ, ಇದ್ರ ಜೊತೆಗೆ ನಿಮ್ಗೆ ಫ್ರೀ ಆಗಿ ಐದು ಲೀಟರ್ ಹಾಗೆಯೇ ಮೂರ್ ಲೀಟರಿನ ಒಂದು ಎರಡು ಕುಕ್ಕರ್ ನಿಮ್ಗೆ ಉಚಿತವಾಗಿ ಸಿಗ್ತಾ ಇದೆ. ಹಾಗೆಯೇ ಮೂರು ಬರ್ನರ್ನ ಗ್ಯಾಸ್ ಸ್ಟವ್ ಕೊಂಡಲ್ಲಿ ಇದೇ ರೀತಿಯ ಐದು ಲೀಟರ್ ಮತ್ತೆ ಮೂರು ಲೀಟರಿನ ಕುಕ್ಕರ್ ಫ್ರೀ ಆಗಿದೆ. ಅದರ price six thousand nine hundred ninety nine. Actually ಇದು ಇದರ ಪ್ರೈಸ್ ಜಾಸ್ತಿ ಇರ್ತದೆ. ಆಫರ್ಗಳಲ್ಲಿ ನಿಮ್ಗೆ ಮೂರು ಬರ್ನರ್ನ gas stove six thousand nine hundred ninety nine ರುಪೀಸ್ಗೆ ಜೊತೆಗೆ ನಿಮ್ಗೆ ಫೈವ್ ಲೀಟರ್ ಮತ್ತು ಮೂರ್ ಲೀಟರ್ನ ಕುಕ್ಕರ್ ಸಿಗ್ತಾ ಇದೆ. ಹಾಗೆಯೇ five thousand nine hundred ninety nine ಬೆಲೆಯಲ್ಲಿ ಎರಡು ಬರ್ನರ್ನ ಗ್ಯಾಸ್ ಸ್ಟವ್ ಸಿಗ್ತಾ ಇದೆ. ಅದರ ಜೊತೆಗೆ ಮೂರು ಲೀಟರ್ ಮತ್ತು ಐದು ಲೀಟರಿನ ಕುಕ್ಕರ್ ಕೂಡ ನಿಮ್ಗೆ ಉಚಿತವಾಗಿ ಸಿಗ್ತಾ ಇದೆ. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೇವೆ, ಈ ಆಫರ್ ಕೇವಲ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಮಾತ್ರ ಇದೆ. ವಿಶೇಷ ಆಫರ್ ನಲ್ಲಿ ನಾಲ್ಕು ಬರ್ನರ್, ಮೂರು ಬರ್ನರ್ ಹಾಗೆ ಎರಡು ಬರ್ನರ್ ಇರುವಂತಹ ಗ್ಯಾಸ್ ಸ್ಟವ್ ಜೊತೆಗೆ ಉಚಿತವಾಗಿ ಐದು ಮತ್ತು ಮೂರು ಲೀಟರಿನ ಎರಡು ಕುಕ್ಕರ್ ನಿಮ್ಗೆ ಸಿಗ್ತಾ ಇದೆ. ಪಿಜನ್ ಕಂಪನಿಯ ಒಟ್ಟು ಹತ್ತು ಪ್ರಾಡಕ್ಟ್ ಗಳಿಗೆ buy one get one free offer ಕೂಡ ಇದೆ. ಯಾವುದೆಲ್ಲ ಪ್ರಾಡಕ್ಟ್ ಗಳಂತ ಹೇಳಿದ್ರೆ, ಇನ್ಸುಲೇಟೆಡ್ ಕ್ಯಾಸ್ರೋಲ್ ಪರ್ಚೇಸ್ ಮಾಡಿದ್ರೆ ಇದರ ಜೊತೆಗೆ ನಿಮ್ಗೊಂದು ಐರನ್ ಬಾಕ್ಸ್ ಫ್ರೀ ಆಗಿ ಸಿಗ್ತಾ ಇದೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಈ ಕುಕ್ಕರ್ ಅನ್ನು ನೀವು ಪರ್ಚೇಸ್ ಮಾಡಿದಲ್ಲಿ ಇದರ ಜೊತೆಗೆ ಒಂದು ತವಾ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಇದರಲ್ಲಿ ನೀವು biryani pot or gravy pot purchase ಮಾಡಿದ್ರೆ, ಅಂದ್ರೆ ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅದ್ರ ಜೊತೆಗೆ ನೈಫ್ ಸೆಟ್ ಮತ್ತೆ ಚಾಪಿಂಗ್ ಬೋರ್ಡ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ನೀವು heavy weight iron box purchase ಮಾಡಿದ್ರೆ ಆ ಐರನ್ ಬಾಕ್ಸ್ ಜೊತೆಗೆ ನಿಮ್ಗೆ ಲೈಟ್ ವೆಯ್ಟ್ ನ ಐರನ್ ಬಾಕ್ಸ್ ಒಂದು ಉಚಿತವಾಗಿ ಸಿಗ್ಲಿಕ್ಕಿದೆ.
ಇನ್ನು ಇಡ್ಲಿ ಮೇಕರ್ ಅದನ್ನು ನೀವು ಪರ್ಚೇಸ್ ಮಾಡಿದ್ರೆ ಅದರ ಜೊತೆ ಒಂದು ತವಾ ಫ್ರೀ ಆಗಿ ನಿಮ್ಗೆ ಸಿಗ್ತಾ ಇದೆ. ಹಾಗೆ ವಂಡರ್ ಕಾಸ್ಟ್ ಫ್ಲಾಟ್ ತವಾ ನೀವು ಪರ್ಚೇಸ್ ಮಾಡಿದಲ್ಲಿ ನಿಮ್ಗೆ ಚಾಪಿಂಗ್ ಬೋರ್ಡ್ ಉಚಿತವಾಗಿ ಸಿಗ್ತಾ ಇದೆ. ನೀವು ಪಿಜಿನ್ ಕಂಪನಿಯವರ ಕ್ಯಾಸ್ಟ್ ಐರನ್ ಫ್ಲಾಟ್ ತವಾ ಪರ್ಚೇಸ್ ಮಾಡಿದಲ್ಲಿ ಅದರ ಜೊತೆಗೆ ಹಾಟ್ ಕೆಟಲ್ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ನೀವು ಫ್ಲಾಶ್ ಮಾಫ್ ಪರ್ಚೇಸ್ ಮಾಡಿದಲ್ಲಿ ಆ ಫ್ಲಾಶ್ ಮಾಫ್ ಜೊತೆಗೆ ಫ್ರೀ ಆಗಿ ಒಂದು ಐರನ್ ಬಾಕ್ಸ್ ಕೂಡ ಸಿಗ್ಲಿಕ್ಕಿದೆ. ನೀವು ಕುಕ್ ಟಾಪ್ ಪರ್ಚೇಸ್ ಮಾಡಿದಲ್ಲಿ ಅದರ ಜೊತೆಗೆ ನಿಮ್ಗೆ ಫ್ರೀ ಆಗಿ ಐದು ಲೀಟರಿನ ಐದು ವರ್ಷ ಗ್ಯಾರಂಟಿ ಇರುವಂತ ಇಂಡಕ್ಷನ್ ಬೇಸ್ ನ ಕುಕ್ಕರ್ ಫ್ರೀ ಆಗಿ ಸಿಗ್ಲಿಕ್ಕಿದೆ. ಒಂದು ವೇಳೆ ನೀವು buy one get one free offer ನಲ್ಲಿ ಯಾವ್ದಾದ್ರೂ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದಲ್ಲಿ ಅದರ ಜೊತೆ ಉಚಿತವಾಗಿ ಸಿಗುವಂತ ಪ್ರಾಡಕ್ಟ್ ನಿಮ್ಗೆ ಬೇಡ ಎಂದಾದಲ್ಲಿ ನೀವು ಪರ್ಚೇಸ್ ಮಾಡುವಂತ ಪ್ರಾಡಕ್ಟ್ ಮೇಲೆ ಡಿಸ್ಕೌಂಟ್ ಸಿಗ್ಲಿಕ್ಕಿದೆ. ನಿಮ್ಗೆ ಸಿಗುವಂತ ಉಚಿತ ಪ್ರಾಡಕ್ಟ್ ಅನ್ನು ಆ, ಬಿಡಬಹುದು. If in case ನಿಮ್ಗೆ ಬೇಡ ಎಂದಾದಲ್ಲಿ ಮಾತ್ರ ಈ ಆಪ್ಷನ್. ನೀವು ಈ ಆಫರ್ಗಳ ದಿನದಲ್ಲಿ ಐದು ಸಾವಿರ ಮತ್ತು ಮೇಲೆ ಬೆಲೆಯಲ್ಲಿ ಯಾವ್ದಾದ್ರೂ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡಿದಲ್ಲಿ ಪ್ರಾಡಕ್ಟ್ ಜೊತೆಗೆ ನಿಮ್ಗೆ ಒಂದು ಸಾವಿರ ರೂಪಾಯಿನ ಗಿಫ್ಟ್ ವೋಚರ್ ಸಿಗ್ಲಿಕ್ಕಿದೆ. ಬಟ್ ಈ ಗಿಫ್ಟ್ ವೋಚರ್ ಯಾವಾಗ ರೆಡೀಮ್ ಆಗ್ಲಿಕ್ಕಿದೆ ಅಂತ ಹೇಳಿದ್ರೆ, ಅಕ್ಟೋಬರ್ ಎಂಡ್ ಒಳಗೆ ನೀವು two thousand rupees nine hundred ninety nine rupees and above ಆ ಒಂದು ಬೆಲೆಯ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡಿದಲ್ಲಿ ನಿಮ್ಗೆ ಗಿಫ್ಟ್ ವೋಚರ್ ಅಪ್ಲೈ ಆಗ್ಲಿಕ್ಕಿದೆ. If in case ನೀವು ಸೆವೆನ್ ತೌಸಂಡ್ ಅಂಡ್ ಅದಕ್ಕಿಂತ ಅಬೋ ಬೆಲೆಯಲ್ಲಿ ಏನಾದ್ರೂ ಪರ್ಚೇಸ್ ಮಾಡಿದಲ್ಲಿ ನಿಮ್ಗೆ ಆರಾಮ್ ಫರ್ನಿಚರ್ ನಲ್ಲಿ ಆ, ಏನು ಈಸಿ ಇನ್ಸ್ಟಾಲ್ಮೆಂಟ್ ಬಜಾಜ್ ಅವರ ಇ ಎಂ ಐ ಆಪ್ಷನ್ ಕೂಡ ಇರ್ಲಿಕ್ಕಿದೆ. ಅಂಡ್ ಇದು ಈ ಆಫರ್ಗಳ ದಿನದಲ್ಲಿ ಮಾತ್ರವಲ್ಲ, ಯಾವತ್ತಿಗೂ ಈ ಆಫರ್ ಅಂದ್ರೆ ಈಸಿ ಇನ್ಸ್ಟಾಲ್ಮೆಂಟ್ ಆಫರ್ ಈ ಸಂಸ್ಥೆಯಲ್ಲಿ ನಡೀತದೆ. ಆರಾಮ್ ಫರ್ನಿಚರ್ ನಲ್ಲಿ ನಡೆಯುವಂತ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗಿನ ಆಫರ್ಗಳ ಹಬ್ಬದಲ್ಲಿ ಒನ್ ಮೋರ್ ಆಫರ್ ಯಾವ್ದಂತ ಹೇಳಿದ್ರೆ ಎಕ್ಸ್ಚೇಂಜ್ ಆಫರ್. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ಹಳೆಯದಾದ ಕುಕ್ಕರ್, ಕುಕ್ವೇರ್ ಅಥವಾ ಎಲೆಕ್ಟ್ರಿಕಲ್ ಹೋಮ್ ಅಪ್ಲಯನ್ಸಸ್ ಯಾವುದೇ ಇದ್ದಲ್ಲಿ ಹಳೆಯದಾದಲ್ಲಿ ನಮ್ಮ ಆರಾಮ್ ಫರ್ನಿಚರ್ಗೆ ತಂದಿ ಪಿಜಿನ್ ಕಂಪನಿಯವರ ಯಾವುದೇ ಪ್ರಾಡಕ್ಟ್ಗಳ ಜೊತೆಗೆ ನೀವದನ್ನು ಬದಲಾಯಿಸ್ಕೊಳ್ಬಹುದಾಗಿದೆ. ಈ ಆಫರ್ ಕೇವಲ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಮಾತ್ರ ಇರುವಂತದ್ದು.
ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ನಮ್ಮ ಆರಾಮ್ ಸಂಸ್ಥೆ ಸಹ ಬಹಳ ಸಂತೋಷದಿಂದ ಇಂದಿನ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಆರಾಮ್ ಫರ್ನಿಚರ್ ಈ ಐವತ್ತನೇ ವರ್ಷದ ಆಚರಣೆಯಲ್ಲಿ ಈ ವರ್ಷ ಇದ್ದೇವೆ. ಅದಕ್ಕೆ ಸರಿಯಾಗಿ ಇಂದಿನ ಈ ನಮ್ಮ ಆರಾಮ್ ಫರ್ನಿಚರ್ನ ಇಡೀ ಪ್ರೆಮಿಸಸ್ನಲ್ಲಿ ಆಗುವ ಆಗಿರುವ ಪಿಜನ್ ಕಂಪನಿಯ ಈ ಎಕ್ಸಿಬಿಷನ್ ಅಂಡ್ ಸೇಲ್ ಹೊಸ ಹೊಸ ನಮೂನೆಯ ವಿವಿಧ ಕೊಡುಗೆಗಳೊಂದಿಗೆ ಇಂದು ನಮ್ಮೊಂದಿಗೆ ಇದ್ದ- ಇದ್ದಾರೆ. ಉದ್ಘಾಟಕರು ಸುಶೀಲಾ ಟೀಚರ್ ಮತ್ತೆ ವೀರಾ ಪಾಯಸ್ ಹಾಗೂ ಪಿಜನ್ ಕಂಪನಿಯ ಇಂದ ಬಂದ ಎಲ್ಲ ಅತಿಥಿ ಅಭ್ಯಾಗತರು ಇಂದು ಸಹ ಅವರ ಸಮೀಪ ಇಂದು ಈ ಕಾರ್ಯಕ್ರಮವನ್ನು ನಾವು ಕಾರ್ಕಳದ ಜನತೆಗೆ ಪ್ರತಿ ಮನೆ ಮನೆ ತಲುಪುವ ರೀತಿಯಲ್ಲಿ ಆಗಬೇಕು ಅಂತ ಪ್ರಚಾರ ದೃಷ್ಟಿಯಿಂದ ಇಂದಿನ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದೆ ಮಾಡಿ ಆಗಿದೆ. ಹಾಗಾಗಿ ಈ ಕಂಪನಿಯ ಆಫರ್ಸ್ ಎಲ್ಲ ರೀತಿಯ ಇದ್ದು, ನಮ್ಮ ಆರಾಮ್ ಸಂಸ್ಥೆಯೊಂದಿಗೆ ನಮ್ಮ ಕಾರ್ಕಳದ ಜನತೆಯ ಸೇವೆಯಲ್ಲಿ ನಾವು ಇಂದು ಭಾಗವಹಿಸ್ತಾ ಇದ್ದೇವೆ. ಎಲ್ಲರಿಗೂ ಶುಭವನ್ನು ಹಾರೈಸಿ ಇಂದಿನ ಮುಖಾಂತರ ನಮ್ಮ ಈ ಅವರ ಕೊಡುಗೆಯ ಸೇವೆಯು ಪ್ರತಿ ಮನೆ ಮನೆ ತಲುಪಲಿ. ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರಿಗೂ ನಾನು ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
Thank you sir ತಮ್ಮ ಹಿತನುಡಿಗಳಿಗಾಗಿ. ಹಾಗೆಯೇ ನಮ್ಮೊಂದಿಗೆ ಇವತ್ತು ಪಿಜನ್ ಕಂಪನಿಯ ಕರ್ನಾಟಕ ಗೋವಾ ಸ್ಟೋಕ್ರಾಫ್ಟ್ ಪಿಜನ್ ಇದರ ಬ್ರಾಂಚ್ ಹೆಡ್ ಆಗಿರುವಂತಹ ಶ್ರೀನಿವಾಸ್ ಮೂರ್ತಿ ಅವರಿದ್ದಾರೆ. ಸರ್, ಇಂದಿನ ನಮ್ಮ ಈ ಕಾರ್ಯಕ್ರಮ ಹಾಗೆ ತಮ್ಮ ಕಂಪನಿಯ ಈ ಒಂದು ಹಬ್ಬದ ಆಫರ್ಗಳ ಬಗ್ಗೆ ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾವು ಪಿಜನ್ ಕಂಪನಿಯ ಈ ಕೊಡುಗೆ ನಾವು ಯೋಚಿಸಿದಾಗ Aram furniture and home appliances ಮಾಲೀಕರಾದ ಯೋಗೇಶ್ ಅವರು ಇದರ ಬಗ್ಗೆ ಯೋಚನೆ ಮಾಡಿದಾಗ ಅವ್ರಿಗೆ ಅದನ್ಸಿದ್ದು, ಈ ನವರಾತ್ರಿಯಲ್ಲಿ ನಮ್ಮ ಪಿಜನ್ ಕಂಪನಿ ಒಟ್ಟಿಗೆ ಪಿಜನ್ ಬ್ರ್ಯಾಂಡ್ನ ಪದಾರ್ಥಗಳನ್ನು, ಗೃಹೋಪಯೋಗಿಗಳನ್ನು ಒಳ್ಳೆಯ ರೀತಿ ಆಫರ್ನಲ್ಲಿ ನಮ್ಮ ಗ್ರಾಹಕರಿಗೆ ಕೊಡಬೇಕಂತ ಅವರು ನಮ್ಮಲ್ಲಿ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಾಗ ನಾವು ಯಾವ ಥರ ಆಫರ್ಸ್ ಕೊಡೋದು, ಹೆಂಗೆ ಕೊಡೋದು, ಡಿಸ್ಕೌಂಟ್ ಕೊಡೋದಾ, ಹೆಂಗೆ ಕೊಡೋದು, ಇದೆಲ್ಲ ಬಂದಾಗ ಏನಾಯಿತು ಅಂದರೆ, ಸೊ ಜನಗಳಿಗೆ ಇಲ್ಲಿ ಬೇಕಿರೋಂಥ ಕಾರ್ಕಳ ಸುತ್ತಮುತ್ತ ಎಲ್ಲ ಗ್ರಾಹಕರಿಗೆ ಯಾವ ಥರ ಬೇಕಿರೋದೆ ಅಂತ ಅವ್ರಿಗೆ ಚೆನ್ನಾಗೇ ಗೊತ್ತು. ಅದೇ ರೀತಿಯೇ ಅವ್ರ ಮನೆ ಮನೆಗೆ ಒಂದೊಂದು ಪದಾರ್ಥವು ಸೇರುವಂತೆ ಅವರು ಕಡಿಮೆ ವೆಚ್ಚಲ್ಲಿ ಒಳ್ಳೆ ಆಫರ್ಗಳು, ಒಂದ್ರ ಮೇಲೆ ಒಂದು ಆಫರ್, ಮನೆಗೆ ಯಾವ ರೀತಿಯಲ್ಲಿ ಯಾವ ಪ- ಪದಾರ್ಥಗಳು ಬೇಕು ಅನ್ನೋದು ಅವ್ರು ಯೋಚನೆ ಮಾಡಿ ನಮ್ಮ ಹತ್ರ ಡಿಸ್ಕಸ್ ಮಾಡ್ತಾರೆ. ಸೊ ಚರ್ಚೆ ಮಾಡಿದಾಗ ಸೊ ನಾವು ಅವ್ರದ್ದು ಒಂದಿಗೆ ನಾವು ಕೈ ಜೋಡಿಸಿ ಎಲ್ಲ ಗ್ರಾಹಕರಿಗೆ ಅತಿ ಉತ್ತಮವಾಗಿ ಒಳ್ಳೆ ಕ್ವಾಲಿಟಿ ಇರುವಂಥ ಪದಾರ್ಥಗಳನ್ನು ಒಳ್ಳೆ ಒಳ್ಳೆ ಆಫರೊಂದಿಗೆ ಮತ್ತು ಅಡಿಷ್ನಲ್ ಡಿಸ್ಕೌಂಟ್ಸ್ ಒಂದಿಗೆ ನಾವು ಈ ನವರಾತ್ರಿನಲ್ಲಿ ಕಸ್ಟಮರ್ಸ್ಗೆಲ್ಲ ಕೊಡಲಿಕ್ಕೆ ನಾವು ಆ, ಸಹಕರಿಸಿದ್ರು. ಆ್ಯಂಡ್ ಇದೇ ರೀತಿ ನಾವು ಆ, ಒಳ್ಳೆ ಆ, ಧಮಾಕ ಆಗಲಿ ಅಂತ ನಾವು ಎಲ್ಲರೂ ಇದನ್ನು ಉಪಯೋಗಿಸ್ಕೊಂಡು ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ನಾವು ಆಶಿಸುತ್ತೀವಿ.
Thank you sir. ನಮ್ಮ ಆರಾಮ್ ಫರ್ನಿಚರ್ ಮೂಲಕ ತಮ್ಮ ಕಂಪನಿಯ ಒಂದು ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ಗಳನ್ನು ನಮ್ಮ ಕಾರ್ಕಳದ ಜನತೆಗೆ ರಿಯಾಯಿತಿ ದರದಲ್ಲಿ ನೀಡಿ ನೀಡ್ತಿರುವುದಕ್ಕೆ. ಓಕೆ, ನಮ್ ಜೊತೆ ಇದೀಗ ಈಗಾಗ್ಲೇ ಈ ಒಂದು ಆಫರ್ಗಳ ಹಬ್ಬಕ್ಕೆ ದೀಪಗಳ ಪ್ರಜ್ವಲನೆಯ ಮೂಲಕ ಉದ್ಘಾಟನೆ ಮಾಡಿರುವಂತ ಶಿಕ್ಷಕರು, ನಿವೃತ್ತ ಶಿಕ್ಷಕರಾಗಿರುವಂತಹ ಪ್ರೆಸಿಲ್ಲಾ ಟೀಚರ್, ತಾವು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲಿ ನೆರೆದಿರುವ ಎಲ್ಲ ಗಣ್ಯರಿಗೆ ಹಾಗೂ ನನ್ನ ಆತ್ಮೀಯರಿಗೆ ನಮಸ್ಕಾರಗಳು. ನನ್ನ ಮತ್ತೆ ಈ ಮಳಿಗೆಯ ಸಂಬಂಧ ತುಂಬಾ ಹಳೆಯದು. ಈ ಮಳಿಗೆ ಪ್ರಾರಂಭವಾದದ್ದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಆಗ ನಾನು ಒಂಬತ್ತನೇ ಕ್ಲಾಸಿನ ಎಸ್ ವಿ ಟಿ ವಿದ್ಯಾರ್ಥಿನಿ. ಇವರ ಆರಾಮ್ ಓಣಿಯ ಮುಖಾಂತರವೇ ಶಾಲೆಗೆ ಹೋಗುವುದು ಬರುವುದು. ಎರಡು ಸಲವೂ ಮಳಿಗೆಯನ್ನು ನೋಡ್ತಾ ಬೆಳೆದಿರುವೆನು. ಈ ಮಳಿಗೆಯು ಮಳಿಗೆಯಲ್ಲಿ ಈಗ ನಮ್ಮ ಮನೆಗೆ ಬಂದ್ರೆ ಈ ಮಳಿಗೆಯಲ್ಲಿರುವ ಎಲ್ಲ ಪೀಠೋಪಕರಣಗಳು ನೋಡ್ಲಿಕ್ಕೆ ಸಿಗ್ತದೆ. ನನಗೆ ಪ್ರಾಯ ಆಗಿದೆ, ಯಾಕೆ ಹೇಳ್ತೇನೆಂದ್ರೆ ನನ್ನ ಮನೆಯಲ್ಲಿ ಎರಡು ಗಾಡ್ರೇಜ್ ಕಬಟುಗಳಿವೆ. ಆ ಕಬಟುಗಳಿಗೆ ನಲವತ್ತೆರಡು ವರ್ಷ ಆಯಿತು, ಇನ್ನೂ ಯೌವನಾವಸ್ಥೆಯಲ್ಲಿಯೇ, ಏನು ಹಾಳಾಗ್ಲಿಲ್ಲ, ಕಂಪ್ಲೇಂಟೇ ಬರ್ಲಿಲ್ಲ ಇಷ್ಟರವರೆಗೆ. ಕೆಲವು ಸಲ ನೋಡುವಾಗ ನಂಗೆ ಮತ್ಸರ ಆಗ್ತದೆ, ನನ್ಗೆ ನಾನು ದಿನ ಹೋಗ್ತಾ ಹೋಗ್ತಾ ಮುದುಕಿ ಆಗ್ತಾ ಹೋಗ್ತೇನೆ, ಇವರ ಕಬಡ್ಗಳು ಇನ್ನೂ ಯಂಗಾಗಿ ಇವೆ ಅಂತ. ಆದ್ರಿಂದ ನಾನು ಕಾರ್ಕಳದ ಜನತೆಯಲ್ಲಿ ಅವರ ಆತ್ಮೀಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇಲ್ಲಿಗೆ ಬನ್ನಿ, ಈ ನವರಾತ್ರಿ ಸಮಯದಲ್ಲಿ ಬಂದು ಈ ಮೇಗಾ ಸೇಲಿನ ಸದುಪಯೋಗವನ್ನು ಗೊಳಿ ಗೊಳಿಸಿಕೊಳ್ಳಿ ಎಂದು ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು ನನ್ನ ಮತ್ತೆ ಯೋಗೀಶ್ ಬಗ್ಗೆ ಹೇಳುವುದಾದರೆ, ಯೋಗೀಶ್ ನನ್ನ ಅಚ್ಚುಮೆಚ್ಚಿನ ತುಂಟ ವಿದ್ಯಾರ್ಥಿಯಾಗಿದ್ದರು. ಸ್ವಲ್ಪ ತುಂಟರಿದ್ದರು, ಆದ್ರೂ ಸಹ ನನ್ಗೆ ಅವರು ಮೊದಲಿನಿಂದಲೂ ತುಂಬಾ ಪ್ರೀತಿ ಮತ್ತೆ ಅಚ್ಚುಮೆಚ್ಚು. ಇನ್ನು ನಮ್ಮ ಸರ್ ಬಗ್ಗೆ ಹೇಳುವುದಾದರೆ, ಅವರು ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು. ಅವರು ತುಂಬಾ ಸರಳ ಸ್ವಭಾವದವರು. ನಾನು ಜೇಸಿಸ್ ಅಲ್ಲಿ ಕೆಲಸ ಮಾಡುತ್ತಿರುವಾಗ ಅವರಲ್ಲಿ ಅಧ್ಯಕ್ಷರಾಗಿದ್ದರು. ಅವರೊಟ್ಟಿಗೆ ಕೆಲಸ ಮಾಡುವುದೇ ಒಂದು ನಮಗೆ ಹೆಮ್ಮೆಯ ವಿಷಯವಾಗಿತ್ತು. ಆದುದರಿಂದ ನಾನು ಇವರ ಬಗ್ಗೆ, ಅವರು ಮತ್ತೆ ಅವರ ಶ್ರೀಮತಿಯವರು ನನಗೆ ತುಂಬಾ ಆತ್ಮೀಯರಾಗಿದ್ದರು. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ಆದರೆ ಅವರ ನೆನಪು ನನ್ನ ಮನಸ್ಸಿನಲ್ಲಿ ಸದಾ ಹಸಿರಾಗಿ ಇರುವುದು. ನಾನು ಈ ಸಂದರ್ಭದಲ್ಲಿ ನಾಯಕ್ ಮತ್ತೆ ಅವರ ಕುಟುಂಬದವರಿಗೆ ಮತ್ತೆ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಆತ್ಮೀಯರಿಗೆ ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತೇನೆ.
ಹಾಗೆಯೇ ಕಾರ್ಕಳದ ಜನರಲ್ಲಿ ಮಗದೊಮ್ಮೆ ಕೇಳಿಕೊಳ್ಳುತ್ತೇನೆ, ಎಲ್ಲರೂ ಬನ್ನಿ, ನಿಮಗೆ ಬೇಕಾದ ವಸ್ತುಗಳನ್ನು ಇಲ್ಲಿಂದ ಕೊಂಡು ಹೋಗಿ ಮತ್ತೆ ನಿಮ್ಮ ಮನೆಯನ್ನು ಸುಂದರವಾಗಿಟ್ಟುಕೊಳ್ಳಿ. ನಿಮಗೆ ಲಾಭವೇ ಇರುವುದು ವಿನಃ ಇದರಲ್ಲಿ ನಷ್ಟ ಏನಿಲ್ಲ. ಇದಕ್ಕೆ ಗ್ಯಾರಂಟಿ ಮತ್ತೆ ವಾರಂಟಿ ನಮ್ಮ ಮನೆಯಲ್ಲಿಯೇ ಇದೆ. ಎಲ್ಲ ನಲ್ವತ್ತು ನಲ್ವತ್ತೈದು ವರ್ಷಗಳ ಸಾಮಾನು ಕೂಡ ನಮ್ಮಲ್ಲಿ ಇದೆ, ಬೇಕಾದರೆ ಬಂದು ನೋಡಿ ಹೋಗಬಹುದು. ಹಾಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟ ತಮಗೆಲ್ಲರಿಗೂ ವಂದನೆಗಳು. ಹಾಗೆ ಈ ಕಂಪನಿ, ಈ ಮಳಿಗೆಯ ಮಳಿಗೆಯು ರಾಷ್ಟ್ರ ಮಟ್ಟದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದರ ಕೀರ್ತಿ ಹಬ್ಬಲಿ ಬೆಳೆಯಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.
ಆರಾಮ್ ಮಳಿಗೆಯೊಂದಿಗಿನ ತನ್ನ ಒಡನಾಟವನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವುದರ ಜೊತೆಗೆ ಈ ಕಂಪನಿಯ ಗುಣಮಟ್ಟದ ಯಾವ ರೀತಿ ಇದೆ ಅನ್ನುವಂತಹ ಒಂದು ಮಾತುಗಳನ್ನು ನಿಮ್ಮ ಮುಂದೆ ಇಟ್ಟಿರುವಂತಹ ಪ್ರಿಸಿಲ್ಲಾ ಟೀಚರ್ ಅವರಿಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ಧನ್ಯವಾದಗಳು. ಅತಿಥಿ ಅಭ್ಯಾಗತರನ್ನು ಸ್ವಾಗತಿಸ್ತೇವೋ ಅಷ್ಟೇ ಪ್ರೀತಿಯಿಂದ ಅವರನ್ನು ಬೀಳ್ಕೊಡುವುದು ಕೂಡ ನಮ್ಮ ಕರ್ತವ್ಯವಾಗಿದೆ. ಹಾಗೆ ಅದು ನಮ್ಮ ಸಂಸ್ಕೃತಿಯು ಕೂಡ ಹೌದು. ಇದೀಗ ಇಂದಿನ ನಮ್ಮ ಈ ಆಫರ್ಗಳ ಹಬ್ಬದ ಸರಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಪ್ರಿಸಿಲ್ಲಾ ಟೀಚರ್ಗೆ, ವೀರಾ ಪಾಯಸ್ ಟೀಚರ್ಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಈ ಒಂದು ಆಫರ್ಗಳ ಹಬ್ಬಕ್ಕೆ ಜೊತೆಯಾಗಿರುವಂತಹ ಪಿಜನ್ ಕಂಪನಿಯ ಶ್ರೀನಿವಾಸ್ ಮೂರ್ತಿ ಸರ್ಗೆ, ಸೋಹನ್ ಪ್ರಜಾಪತ್ ಅವರಿಗೆ, ನಾಗೇಶ್ ನಾಯರಿ ಅವರಿಗೆ, ಹಾಗೆ ಸುನಿಲ್ ಅವರಿಗೆ ನಮ್ಮ ಆರಾಮ್ ಫರ್ನಿಚರ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಸರ್. ಸೊ ವೀಕ್ಷಕರೇ, ಇನ್ಯಾಕ್ ತಡ, ಕೇವಲ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಇರುವಂತಹ ಪಿಜನ್ ಕಂಪನಿಯವರ ಈ ಸೂಪರ್ ಡೂಪರ್ ಆಫರ್ ಅನ್ನು ಮಿಸ್ ಮಾಡಬೇಡಿ. ಇಂದೇ ಆರಾಮ್ ಫರ್ನಿಚರ್ಗೆ ಭೇಟಿ ನೀಡಿ ಈ ಆಫರ್ ಅನ್ನು ಯುಟಿಲೈಸ್ ಮಾಡ್ಕೊಳ್ಳಿ.